ನಮಗೆ ಕೊಟ್ಟಿರ್ತಕ್ಕಂಥ ವಿಷಯ ಭೂಪಟದಲ್ಲಿ ಕರ್ನಾಟಕದ ಜಿಲ್ಲೆಗಳನ್ನು ವಿಭಾಗವಾರು ಪಟ್ಟಿ ಮಾಡುವುದು. ಭೂಪಟದಲ್ಲಿ ಕರ್ನಾಟಕದ ಜಿಲ್ಲೆಗಳನ್ನು ವಿಭಾಗವಾರು ಪಟ್ಟಿ ಮಾಡುವುದು. ಇದನ್ನು ನಾವು ಮಕ್ಕಳಲ್ಲಿ ಯಾವ ತರ ನಾವು ಇದರ ಒಂದು ಪರಿಕಲ್ಪನೆ ಮೂಡಿಸಬೇಕು ಅನ್ನೋ ಒಂದು ಸಣ್ಣ ಚಟುವಟಿಕೆ ಮಾಡಿದ್ವಿ. ನಮ್ಮ ಎಲ್ಲ ಗುಂಪಿನ ಎಲ್ಲಾ ಸದಸ್ಯರು ಸೇರಿ ಒಂದು ಚಟುವಟಿಕೆ ಮಾಡಿದೆವು. ನಾವು ಆದಷ್ಟು ದಯವಿಟ್ಟು ಶಾಂತ ಚಿತ್ತರಾಗಿ ಕೆಲವೇ ಕ್ಷಣಗಳು ಮುಗಿಸ್ತು, ಶಾಂತ ಚಿತ್ತರಾಗಿ ಆಲಿಸ್ರಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಬಹುದು.
Good evening, sir.
Good evening. Sit down.
Thank you, sir.
ಎಲ್ಲರೂ ಬಂದ್ರಿ? ನಿಮ್ಗೆ ನಿನ್ನೆ ಹೇಳ್ದಂಗ ಇವತ್ತೊಂದು ಹೊಸ ಪಾಠ ಹೇಳ್ತಂತ ಹೇಳಿದೆ. ಆ ಒಂದು ಪಾಠ ಹೇಳೋದಕ್ಕಿಂತ ಮುಂಚಿತವಾಗಿ ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ ನಿಮ್ಗ. ಯಾರಿಗೆ ಗೊತ್ತದ ಅವ್ರು ಕೈ ಎತ್ರಿ, ಬರ್ದಿರೋದು ಬೇಡ, ಯಾರು ಹಿಂಜರಿಬೇಡ. ಗೊತ್ತಿಲ್ಲ ಅಂತೇಳಿ ಅಂಜಿ ಕೂಡ್ಬೇಡ. ತಪ್ಪು ಹೇಳಿದ್ರು ಪರವಾಗಿಲ್ಲ, ನೀವು ಹೇಳೋ ಪ್ರಯತ್ನ ಮಾಡಿ, ಸರಿನಾ? ಓಕೆ. ನಿಮ್ಮ ಊರು ಯಾವುದು ಹೇಳಪ್ಪ? ನಿಮ್ಮ ಊರು ಯಾವುದು? ಶಬಾಷ್, ಕೊಡು. ಊರ ಹೆಸರು ಗೊತ್ತದ. ನಿಮ್ಮ ತಾಲೂಕು ಯಾವುದು ಹೇಳಮ್ಮ?
ಸರ್, ನಮ್ಮ ತಾಲೂಕು ಬಸವಕಲ್ಯಾಣ.
ಗುಡ್, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಓಕೆ, ನಿಮ್ಮ ಜಿಲ್ಲೆ ಯಾವುದು?
ನಮ್ಮ ಜಿಲ್ಲೆ ಬೀದರ್ ಸರ್.
ಶಬಾಷ್, ಕ್ಲಾಪ್ಸ್. ನಿಮ್ಮ ರಾಜ್ಯ ಯಾವುದು ಹೇಳಮ್ಮ? Very good. ನೋಡ್ರಿ, ನಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ಗುಡ್. ನಮ್ಮ ರಾಜ್ಯ ಕರ್ನಾಟಕ. ಓಕೆ, ಈ ಕರ್ನಾಟಕದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ಒಂದು ನೋಡ್ರಿ, ಏನೇ ಒಂದು ಕೆಲಸ ಇರಬೇಕು, ನಮ್ಮ ರಾಜ್ಯದ ರಾಜಧಾನಿ ಯಾವ್ದ? ಬೆಂಗಳೂರು. ಎಲ್ಲ ಏನೇ ಕೆಲಸ ಮಾಡ್ಬೇಕಾದ್ರೆ ಬೆಂಗಳೂರಿಗೆ ಹೋಗ್ಲಕ್ ಆಗಲ್ಲ. ಅದಕ್ಕಾಗಿ ಆಯಾ ಕೆಲಸ ಅವ್ರವ್ರ ಸಮೀಪದಲ್ಲಿ ಮಾಡ್ಕೋಬೇಕು. ಎಲ್ಲ ಜನರು ಒಂದು ಆಡಳಿತ ಅನುಕೂಲ ಮಾಡೋ ಸಲುವಾಗಿ ಏನ್ ಮಾಡ್ಯಾರ? ಡಿವೈಡ್ ಮಾಡ್ಯಾರ, ವಿಭಾಗ ಮಾಡ್ಯಾರ. ರೈಟಾ? ನೋಡ್ರಿ, ಅದಕ್ಕಿಂತ ಮೊದಲು ನಿಮಗೊಂದು ನಕ್ಷೆ ತೋರಿಸ್ತಾ. ಇದು ನಕ್ಷೆ ಯಾವ ರಾಜ್ಯದ? ನಮ್ಮ ಕರ್ನಾಟಕ ನಕಾಶೆ ಅದ, ರೈಟಾ? ಈ ನಕಾಶೆದಲ್ಲಿ ಬಣ್ಣಗಳು ಕೊಟ್ಟಾರ. ಎಷ್ಟು ಬಣ್ಣಗಳು ನೋಡ್ರಿ, ಎಣಸ್ರಿ. ಗುಡ್. ನಾಲ್ಕು ಬಣ್ಣಗಳು ಯಾಕೆ ಕೊಟ್ಟಾರ ಗೊತ್ತೇ? ಹಾ, ನೋಡಿ, ಈ ಕರ್ನಾಟಕದಲ್ಲಿ ಆಡಳಿತ ಅನುಕೂಲಕ್ಕಾಗಿ ನಾಲ್ಕು.
ವಿಭಾಗಗಳು ಮಾಡ್ಯಾರ. ಎಷ್ಟು ವಿಭಾಗ ಮಾಡ್ಯಾರ? ನಾಲ್ಕು ವಿಭಾಗಗಳು ಮಾಡ್ಯಾರ. ರೈಟಾ? ನಾವೇನ್ ಮಾಡ್ಯಾರಿ? ನಾಲ್ಕು ಗುಂಪುಗಳು ಮಾಡ್ಯಾರ. ನೀವು ಒಂದು ನಾಲ್ಕು ಗುಂಪು ಮಾಡ್ರಿ ಜಲ್ದಿ, ಬೇಗ ಬೇಗ, ಟೈಮ್ ಇಲ್ಲ. ನಾಲ್ಕು ಗುಂಪು ಮಾಡ್ರಿ. ಎಷ್ಟು ಗುಂಪು ಮಾಡ್ಯಾವ ನಾವು? ಈ ಗುಂಪುಗಳು ನಾಲ್ಕು ಗುಂಪು ಅಂದ್ರೆ ಇವು ನಾಲ್ಕು ಕರ್ನಾಟಕದ ನಾಲ್ಕು ವಿಭಾಗಗಳನ್ನ ತಿಳ್ಕೊಬೇಕು ನಾವು. ರೈಟಾ? ಓಕೆ. ಬೆಂಗಳೂರು ವಿಭಾಗ ಎಲ್ಲದ ಇದು? ಬೆಂಗಳೂರು ವಿಭಾಗ. ರೈಟ್. ನೆಕ್ಸ್ಟ್ ನಿಮ್ಮ ವಿಭಾಗದ ಹೆಸರೇನು? ಒಂದು ಇದು ಬೆಂಗಳೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ ಒಂದದ. ಮೈಸೂರು. ಆ ಬೆಂಗಳೂರು ವಿಭಾಗ, ಎರಡನೇದು ಮೈಸೂರು ವಿಭಾಗ. ನೆಕ್ಸ್ಟ್ ಕುಂದಾನಗರಿ ಅಂತ ಯಾವ್ದು ಕರಿತೇವು? ಬೆಳಗಾವಿ. ಬೆಳಗಾವಿ. ಆ ಬೆಳಗಾವಿ ಅಂತಕ್ಕಂಥದ್ದು ಕೂಡ ಒಂದು ವಿಭಾಗ. ತೊಗರಿ ನಾಡು ಅಂತ ಯಾವ್ದು ಕರಿತೇವು? ಕಲಬುರಗಿ. ಹಿಂಗ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ, ನಾಲ್ಕು ವಿಭಾಗಗಳನ್ನು ಮಾಡಿದ್ದಾರೆ. ರೈಟಾ? ನೋಡ್ರಿ, ಆಯಾ ಒಂದು ವಿಭಾಗದಲ್ಲಿ ಎಷ್ಟೆಷ್ಟು ಜಿಲ್ಲೆಗಳು ಎಂಬುದು ನಾವು ತಿಳ್ಕೋಬೇಕು. ಏನ್ ಮಾಡ್ಬೇಕು ನಾವೀಗ? ಕರ್ನಾಟಕ ಒಂದು ರಾಜ್ಯ ಎಂಬುದು ಗೊತ್ತಾಯ್ತು. ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ವಿಭಾಗಗಳು ಎಂಬುದು ಗೊತ್ತಾಯ್ತು. ಆ ನಾಲ್ಕು ವಿಭಾಗಗಳಲ್ಲಿ ಒಂದೊಂದು ವಿಭಾಗದಾಗ ಎಷ್ಟೆಷ್ಟು ಜಿಲ್ಲೆಗಳು ಎಂಬುದು ನಾವೆಲ್ಲ ತಿಳ್ಕೋಬೇಕು. ಕರೆಕ್ಟಾ? ಓಕೆ. ಬೆಂಗಳೂರು ವಿಭಾಗ, ಬೆಂಗಳೂರು ವಿಭಾಗ, ಬೆಂಗಳೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳು ಎಂಬುದು ನಾವು ಗೊತ್ತು ಮಾಡ್ಕೋಬೇಕು. ರೈಟಾ? ಬೆಂಗಳೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳವ? 9 ಜಿಲ್ಲೆ. ಬೆಂಗಳೂರು ವಿಭಾಗದಲ್ಲಿ 9 ಜಿಲ್ಲೆಗಳವ. ಯಾವ್ಯಾವು ಹೇಳಮ್ಮ?
ಒಬ್ರು ಹೇಳ್ರಿ, ಒಬ್ರು ಬಟ್ಟೆ ಎಣಸ್ರಿ.
9. ಮೊದಲನೇ ಜಿಲ್ಲೆ
ಗ್ರಾಮಾಂತರ ಜಿಲ್ಲೆ.
ಎರಡನೇ ಜಿಲ್ಲೆ
ಬೆಂಗಳೂರು ನಗರ ಜಿಲ್ಲೆ.
ಮೂರನೇ ಜಿಲ್ಲೆ ನಾಲ್ಕನೆಯ ಜಿಲ್ಲೆ ಐದನೆಯ ಜಿಲ್ಲೆ ಆರನೆಯ ಜಿಲ್ಲೆ ಏಳನೆಯ ಜಿಲ್ಲೆ ಎಂಟನೆಯ ಜಿಲ್ಲೆ
ಶಿವಮೊಗ್ಗ ಜಿಲ್ಲೆ. ದಾವಣಗೆರೆ. ಚಿತ್ರದುರ್ಗ.
ಕೋಲಾರ.
ಒಂಬತ್ತನೆಯ ಜಿಲ್ಲೆ ರಾಮನಗರ. ಈ ರೀತಿ.
ಗುಡ್, ಎಲ್ಲರೂ ಗೊತ್ತಾಯ್ತು. ಬೆಂಗಳೂರು ವಿಭಾಗದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳು? 9 ಜಿಲ್ಲೆಗಳ ಹೆಸರು ಕೂಡ ನಾವು ತಿಳ್ಕೊಂಡೆವು. ಎರಡನೇ ವಿಭಾಗ ಮೈಸೂರು ವಿಭಾಗ. ಮೈಸೂರು ವಿಭಾಗ, ಮೈಸೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳವ? 8 ಜಿಲ್ಲೆಗಳು. ಮೈಸೂರು ವಿಭಾಗದಲ್ಲಿ 8 ಜಿಲ್ಲೆಗಳು. 8 ಜಿಲ್ಲೆಗಳು.
ನಮ್ಮದು ವಿಭಾಗ ಮೈಸೂರು ವಿಭಾಗ. ಕರ್ನಾಟಕ ರಾಜ್ಯವನ್ನು ಕೊನೆಯದಾಗಿ ಆಳ್ವಿಕೆ ಮಾಡಿದಂತಹ ಒಂದು ರಾಜವಂಶ ಅದುವೇ ಒಡೆಯರ ರಾಜವಂಶ, ಅದು ಮೈಸೂರು ಒಡೆಯರು. ಕರ್ನಾಟಕದ ಮೊಟ್ಟ ಮೊದಲ ಹೆಸರನ್ನು ಇಟ್ಟಿದ್ದು ಮೈಸೂರು ರಾಜ್ಯ. ಅರಮನೆಗಳ ನಗರ ಅಂತ ಕರಿತಕ್ಕಂತಹ ಒಂದು ಸ್ಥಳ ಮೈಸೂರು. ಅಂತಹ ಒಂದು ಮೈಸೂರು ವಿಭಾಗ ನನ್ನದಾಗಿರುತ್ತದೆ. ಮೈಸೂರು ವಿಭಾಗದಲ್ಲಿ ಒಟ್ಟು 8 ಜಿಲ್ಲೆಗಳು ಬರುತ್ತವೆ. ಒಂದನೇದಾಗಿ ಉಡುಪಿ, ಎರಡನೇದಾಗಿ
ಎರಡನೇದು ಚಿಕ್ಕಮಗಳೂರು,
ನಾಲ್ಕನೇದು, ಐದನೇದು, ಆರನೇದು ಮಂಡ್ಯ, ಏಳನೇದು
ಐದನೇದು ಕೊಡಗು,
ಮೈಸೂರು,
ಎಂಟನೇದು
ಚಾಮರಾಜನಗರ.
ಓಕೆ, ಮೈಸೂರು ವಿಭಾಗದಲ್ಲಿ 8 ಜಿಲ್ಲೆಗಳು ಬರ್ತಾವ. 8 ಜಿಲ್ಲೆಗಳ ಹೆಸರು ಕೂಡ ನಾವು ತಿಳ್ಕೊಂಡು ಕೊಡ್ರಿ ಮಕ್ಕಳೇ. ನೆಕ್ಸ್ಟ್ ಮೂರನೇ ವಿಭಾಗ ಬೆಳಗಾವಿ ವಿಭಾಗ. ಬೆಳಗಾವಿ ವಿಭಾಗದಲ್ಲಿ 7 ಜಿಲ್ಲೆಗಳು ಬರ್ತಾವ. ಬೆಳಗಾವಿ ವಿಭಾಗದಲ್ಲಿ 7 ಜಿಲ್ಲೆಗಳು ಬರ್ತಾವ. 7 ಜಿಲ್ಲೆಗಳ ಹೆಸರು ನಾವು ತಿಳ್ಕೊಂಬರ್ರಿ.
ನನ್ನದು ಬೆಳಗಾವಿ ವಿಭಾಗ. ಈ ಬೆಳಗಾವಿ ವಿಭಾಗದಲ್ಲಿ 7 ಜಿಲ್ಲೆಗಳು. ಒಂದೊಂದು ಜಿಲ್ಲೆಗಳ ಹೆಸರನ್ನು ಪ್ರತಿಯೊಬ್ಬರು ಹೇಳ್ಬೇಕು. ಮೊದಲನೇ ಜಿಲ್ಲೆ ವಿಜಯಪುರ,
ಮೂರನೆಯದು ಧಾರವಾಡ,
ನಾಲ್ಕನೇ ಜಿಲ್ಲೆ ಬೆಳಗಾವಿ, ಐದನೇ ಜಿಲ್ಲೆ ಹಾವೇರಿ,
ಆರನೇ ಜಿಲ್ಲೆ ಗದಗ,
ಏಳನೇ ಜಿಲ್ಲೆ ಉತ್ತರ ಕನ್ನಡ.
ಶಬಾಸ್ ಮಕ್ಕಳೇ, ಕೊಡ್ರಿ ಎಲ್ಲರೂ ಚಪ್ಪಾಳೆ ಹಾಕ್ರಿ.
ನೋಡಿ.
ಓಕೆ, ಬೆಳಗಾವಿ ವಿಭಾಗದಲ್ಲಿ ನೆಕ್ಸ್ಟ್ ನಾಲ್ಕನೇ ವಿಭಾಗ ನಮ್ಮ ವಿಭಾಗ ಯಾವುದು? ಕಲಬುರಗಿ ವಿಭಾಗ. ಕಲಬುರಗಿ ವಿಭಾಗದಲ್ಲಿ ಕೂಡ 7 ಜಿಲ್ಲೆಗಳು ಬರ್ತಾವ. ಯಾವ್ಯಾವ ಅಂಬುದು ಹೇಳ್ರಿ,
ನನ್ನ ವಿಭಾಗ ಕಲಬುರಗಿ ವಿಭಾಗ. ನನ್ನ ವಿಭಾಗದಲ್ಲಿ ಒಟ್ಟು 7 ಜಿಲ್ಲೆಗಳು ಬರುತ್ತವೆ.
ಸ್ವಲ್ಪ ಜೋರಾಗಿ ಹೇಳ್ರಿ, ಎಲ್ಲರಿಗೂ ಗೊತ್ತಾಗ್ತದೆ.
ಮೊದಲನೇ ಜಿಲ್ಲೆ ಬೀದರ್, ಎರಡನೇ ಜಿಲ್ಲೆ ಕಲಬುರಗಿ, ಮೂರನೇ ಜಿಲ್ಲೆ ಯಾದಗಿರಿ,
ನಾಲ್ಕನೆಯ ಜಿಲ್ಲೆ ಬಳ್ಳಾರಿ,
ಐದನೇ ಜಿಲ್ಲೆ ಕೊಪ್ಪಳ, ಆರನೇ ಜಿಲ್ಲೆ ರಾಯಚೂರು,
ಏಳನೇ ಜಿಲ್ಲೆ ವಿಜಯನಗರ.
ಶಬಾಸ್ ಮಕ್ಕಳೇ, ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕ್ರಿ. ಇಲ್ಲಿವರೆಗೆ ನಾವು ನಮ್ಮ ಕರ್ನಾಟಕ ರಾಜ್ಯದ 4 ವಿಭಾಗಗಳ ಹೆಸರು, ವಿಭಾಗದಲ್ಲಿ 4 ವಿಭಾಗಗಳಲ್ಲಿ ಇರತಕ್ಕಂತ ಎಷ್ಟು ಜಿಲ್ಲೆಗಳವ ನಾವು ಅರ್ಥ ಮಾಡಿ 9, 8, 7, 7 ಈ ರೀತಿ ನಾವು ಕೂಡ ಇಟ್ಕೋಬೇಕು. 9 ಅತ್ಯಂತ ದೊಡ್ಡ ವಿಭಾಗ ಬೆಂಗಳೂರು ವಿಭಾಗದಲ್ಲಿ 9 ಜಿಲ್ಲೆಗಳವ. ಎರಡನೇದು ಮೈಸೂರು ವಿಭಾಗದಲ್ಲಿ 8ವ, ಬೆಳಗಾವಿ ವಿಭಾಗದಲ್ಲಿ 7, ಕಲ್ಯಾಣ ಕಲಬುರಗಿ ವಿಭಾಗದ ಮೊದಲು 6 ಇದ್ದು ಈಗ 7 ಆಗ್ಯಾವ, ವಿಜಯನಗರ ಸೇರ್ಪಡೆ 7 ಆಗ್ಯಾವ. ಈ ರೀತಿ ನಾವು ತಿಳ್ಕೊಂಡೇವಂದ್ರ ಈಸಿಯಾಗಿ ನಮಗ ನೆನಪಿರುತ್ತೆ. ಯಾವಾಗ್ನೂ ಕೇಳಿದ್ರು ಹೇಳಕ್ ಬರ್ಬೇಕು. ಅರ್ಥ ಆಯ್ತು ನಿಮ್ಗ? ಏನಾದ್ರೂ ನಿಮ್ಗ ಕನ್ಫ್ಯೂಸ್ ಇತ್ತು, ಏನಾರ ಗೊತ್ತಾಗಿಲ್ಲ, ಮತ್ ನಾಳೆ ಡಿಸ್ಕಸ್ ಮಾಡ್ಯಾರ. ಓಕೆ, ಈ ತರ ನಾವು ಮಕ್ಕಳಲ್ಲಿ ನಮ್ಮ ಕರ್ನಾಟಕ ವಿಭಾಗದ ಎಷ್ಟು ವಿಭಾಗಗಳ ಎಂಬುದನ್ನು ನಾವು ಪರಿಚಯ ಮಾಡಿಕೊಡ್ಬೋದು, ಸರಳವಾಗಿ ತಿಳಿಸ್ಬೋದು. ನಾವು ಮಕ್ಕಳ ನಾಲ್ಕು ಗುಂಪುಗಳ ಮಾಡಿ ನಾಲ್ಕು ವಿಭಾಗಗಳ ಪರಿಕಲ್ಪನೆ ಮೂಡಿಸ್ಬೇಕು. ಇಲ್ಲಾಂದ್ರ ನಕಾಶೆ ತೋರಿಸಿ ನಾವು ಬಣ್ಣಗಳ ಮೂಲಕನೂ ನಾಲ್ಕು ಗುಂಪು, ನಾಲ್ಕು ಬಣ್ಣ ಹೇಳಿದ್ರು ನಾಲ್ಕು ಗುಂಪು ವಿಭಾಗಗಳಂತೇಳಿ ಗೊತ್ತಾಗ್ತದೆ ಅವರಿಗೆ. ಮತ್ತು ವಿಭಾಗದಲ್ಲಿ ಆಯಾ ಒಂದು ಎಷ್ಟು ಜಿಲ್ಲೆಗಳು ಅಷ್ಟು ಮಕ್ಕಳಿಗೆ ನಿಲ್ಲಿಸಿ ಆ ಜಿಲ್ಲೆಗಳ ಹೆಸರು ಅವ್ರಿಗೆ ಹೇಳಿದೆ ಅಂದ್ರೆ ಆ ಜಿಲ್ಲೆಗಳ ಹೆಸರು ಅವರು ಒಬ್ಬೊಬ್ಬರು ಒಂದೊಂದು ಜಿಲ್ಲೆ ಹೇಳಿದ್ರೆ ನಮಗೆ ಆ ವಿಭಾಗದಲ್ಲಿರ್ತಕ್ಕಂಥ ಜಿಲ್ಲೆಗಳ ಹೆಸರು ಗುರ್ತಾಗ್ತದೆ.
ಓಕೆ.
ಈ ರೀತಿ ನಾವು ಸರಳವಾಗಿ ಮಕ್ಕಳಿಗೆ ಹೇಳಬಹುದು ಅಂತಕ್ಕಂಥದ್ದು ನಮ್ಮ ಒಂದು ಟೀಮಿನ ಅಭಿಪ್ರಾಯ. ತಮ್ಮದು ಯಾರಾದ್ರೂ ಏನಾದ್ರು ಸಲಹೆ ಸೂಚನೆ ಇದ್ರೆ ಕೊಡ್ಬೋದು.
ಧನ್ಯವಾದ ಸರ್.
ಧನ್ಯವಾದ.
ಸರ್.